ಇವತ್ತಿನ ಕೆಲಸ ಏನು ಅಂದ್ರೆ ಅಲ್ಲಲ್ಲಿ ಕೂದು ಹಾಕಿರೋ ಜೋಳಗಳನ್ನೆಲ್ಲ ಎತ್ತಿ ಒಂದ್ ಕಡೆ ಹಾಕ್ಬೇಕು. ಆ ಇವತ್ತು ಅದೇ ಕೆಲಸ. ಇವತ್ತು ಜೋಳ ಎಲ್ಲ ಎತ್ತಿ ತುಂಬಿ ಒಂದ್ ಕಡೆ ಸೇರಿಸಿ, ಇವತ್ತೆಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಜೋಳನೆಲ್ಲ ಒಂದ್ ಕಡೆ ಸೇರಿಸ್ಬಿಟ್ಟು ಗಾಡಿ ಕಟ್ಟಿ ಆರು ಗಂಟೆ ಆಗ್ಬೋದು ಸುಮಾರು.
ಆರು
ಎಲ್ಲ ಕೂದಿರೋ ಜೋಳಗಳನ್ನೆಲ್ಲ ಎತ್ತಾಕ್ಬೇಕು. ಒಂದ್ ಆರು ಗಂಟೆ ಅವರ್ ಆಗುತ್ತಾ?
ಓ ಆರು ಗಂಟೆ.
ಆರು ಗಂಟೆ ಆಗುತ್ತೆ.
ಹಾಂ,
ಆರು ಗಂಟೆ ಗಂಟ ಇವತ್ತೆಲ್ಲ ಫುಲ್ ಗಾಡಿ ರೈಡಿಂಗ್ ಇವತ್ತು ಮಾಡೋಣ. ಹೆಂಗ್ ಜೋಳಗಳನ್ನೆಲ್ಲ ತುಂಬ್ತೀವಿ, ಏನ್ ಮಾಡ್ತೀವಿ ಅನ್ನೋದನ್ನೆಲ್ಲ ತೋರಿಸ್ತೀನಿ ನಿಮ್ಗೆ. ಹಲೋ ನಮಸ್ತೆ ಎಲ್ಲರಿಗೂ, ಪ್ರೀತಿಯ GadiNaduKannadiga. ಗಾಡಿಗೆ ಎತ್ತುಗಳು ಕಟ್ಟಿ ಅದಕ್ಕೆ ಆಯಿಲ್ ಹಾಕಿ ರೆಡಿ ಮಾಡಿ ಇವಾಗ ಆ ಜೋಳ ಎಲ್ಲ ಹೂಡಬೇಕು. ಕೊಂಡು ಇವಾಗ ಎತ್ತುಗಳು ಕಟ್ಟಾಕಿದ್ದಾರೆ ಮೇಯಕ್ಕೆ. ಅವನ್ನ ಬಿಚ್ಕೊಂಡು ಇವಾಗ ಎತ್ತುಗಳು ಹೊಡ್ಕೊಂಡು ಇವಾಗ ನಾವು ಗಾಡಿ ಕಟ್ಬಿಟ್ಟು ಜೋಳ ಲೋಡ್ ಮಾಡಬೇಕು. ಲೋಡ್ ಮಾಡಿ ದೂರದಲ್ಲಿರೋದನ್ನ ಹತ್ರಕ್ಕೆ ಕೊಟ್ಟಾರದ ಹತ್ರ ತಗೊಂಬಂದು ಸೇರಿಸ್ಬೇಕು. ಗಾಡಿಗೆ ಎರೆ ಹಾಕ್ತಾ ಇದ್ದಾರೆ, ಯಾವ ಥರ ಹಾಕೋದು ಅಂತ ಇವಾಗ ತೋರಿಸ್ತೀನಿ ರೀ ನಿಮಗೆ. ವೇಸ್ಟೇಜ್ ಆಯಿಲು, ವೇಸ್ಟೇಜ್ ಆಯಿಲ್ನ ಗಾಡಿಗೆ ಹಿಂಗೆ ಹಾಕ್ಬೇಕು. ಆದರೆ ಇಲ್ಲೊಂದು ಕೋತಿ ಇದೆ, ಆ ಕೋತಿ ಅಂತೂ ಸಿಕ್ಕಾಪಟ್ಟೆ ಚೇಷ್ಟೆ ಮಾಡ್ತಾ ಇದೆ.
ತಳು ಒಳಕ
ನನ್ನ ಕೋತಿ, ಒಂದು ಮರಿ ಕೋತಿ ಇದೆ ಇಲ್ಲಿ. ಈ ಕೋತಿ ಐತಲ್ಲ, ಅದು ಒಳ್ಳೆ ಕೋತಿ ಅಂದರೆ ದೊಡ್ಡ ಕೋತಿ.
ಅಂತ
ಈ ಆಯಿಲ್ನ ಏನಕ್ಕೆ ಹಾಕ್ತಾರೆ?
ಈಜೆ ಬರಲಿ ಅಂತ.
ಏನು ಈಸಿಯಾಗಿ ಬರೋದು
ಗಾಡಿ ತುಂಬಿಟ್ಟು ತೂಕ ತೂಕದಲ್ಲಿ ಬರಲ್ವಲ್ಲ, ರಪ್ಪಾಗಿರುತ್ತ.
ಗಾಡಿ? ಹಾಂ,
ಇದಾಗ್ತಂದ್ರೆ ಈಜೆ ಬರುತ್ತೆ.
ಯಾವ ಆಯಿಲ್ ಇದು?
Engine oil
engine oil ಅಂದರೆ?
ಗಾಡಿ ಯೂಸ್ ಮಾಡ್ತೀವಲ್ಲ, ಟ್ಯಾಟ್ರಿ ಗೀಟ್ರಲ್ಲಿ ಹಾಕ್ತೀವಲ್ಲ, ಅದು ಇದು.
ಹಾಂ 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 ಕಡಾಣಿ, ಇದ್ರ ಹೆಸರು ಕಡಾಣಿ.
ಕಾಲು ಮಡಿಕತ್ತಾರ
ಈಸ್ಕೊಂಡು ಬಂದು ಅಲ್ಲಿಂದ ಕೋತಿ ಇದು ಮಾಡ್ತಾ ಇದೆ. ಇಲ್ಲಿಂದ ಹಚ್ಕೊಂಡು ಇಂಜಿನ್ ಆಯಿಲ್ ಇದು, ವೇಸ್ಟ್ ಇಂಜಿನ್ ಆಯಿಲು, ಇದನ್ನ ಇಲ್ಲಿ ಹಾಕ್ತಾ ಇದ್ದಾರೆ.
ಅಲ್ಲ,
ಮತ್ತೆ ಯಾಕೆ ಹಂಗೆ ಮಾಡ್ತಾ ಇದೀಯಾ?
ಸೈಡೆಲ್ಲ ಆಗಲಿ ಅಂತ ಎಲ್ಲ ಕಡೆ.
ಹಾಂ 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 ನಾವಂತೂ ಗಾಡಿ ಹತ್ರ ಬಂದಿದ್ದೀವಿ ಇವಾಗ. ಗಾಡಿ ಕಟ್ತಾ ಇದ್ದಾನೆ ಇವನು. ಇವಾಗ ಎರಡು ಎತ್ತುಗಳನ್ನೂ ಆ ಕಡೆ ಒಂದು ಈ ಕಡೆ ಒಂದು ಕಟ್ತಾ ಕಷ್ಟಪಟ್ಟು ಎತ್ತಿ ಕಟ್ತಾ ಇದ್ದಾರೆ. ಈ ಎತ್ತು ಈ ಕಡೆಗೆ, ಆ ಎತ್ತು ಆ ಕಡೆಗೆ. ಎಡಗೋಲು ಇದು, ಇದು ಬಲಗೋಲು. ನಾವು ಎತ್ತಿನ ಗಾಡಿನ ಸ್ಟಾರ್ಟ್ ಮಾಡಿದೀವಿ ಇವಾಗ. ಜೋಳದ ಹೊಲಕ್ಕೆ ಜೋಳ ಓಡಕ್ ಹೋಯ್ತಾ ಇದೀವಿ ಇವಾಗ. ಹೇ ಹಾ ನೋಡಿ, ಜೋಳ ಓಡಕ್ ಹೋಯ್ತಾ ಇದೀವಿ.
ನಾವು ಜೋಳದ ಇವಾಗ ಜೋಳನ ತುಂಬಬೇಕು. ಎಲ್ಲ ಮೂಟೆದಲ್ಲಿ ತೆನೆಗಳನ್ನೆಲ್ಲ ಕಟ್ಟಿಟ್ಟಿದ್ದಾರೆ, ಮೂಟೆದಲ್ಲಿ ತುಂಬಬೇಕು. ಇವಾಗ ಬನ್ನಿ, ಹೆಂಗ್ ತುಂಬೋದು ಅಂತ ತೋರಿಸ್ತೀನಿ ನಿಮ್ಗೆ. ಹೊಲದ ಕೆಲಸ ಹೆಂಗೆಲ್ಲ ಎಷ್ಟು ಕಷ್ಟ ಇದೆ ಅಂತ. ಹ್ಮ್ ಹ್ಮ್ ಎತ್ತುಗಳನ್ನ ನಿಲ್ಲಿಸ್ಬೇಕು ಅಂದ್ರೆ ಹೂವು ಅನ್ಬೇಕು, ಹಂಗಂದ್ರೆ ನಿಂತ್ಕೊಳ್ಳೋದು, ಇಲ್ಲಾಂದ್ರೆ ಓಡ್ಬಿಡ್ತವೆ.
ಓ
ಈಗ ಮೂಟೆ ಎತ್ತಿ ಎತ್ತಿ ಲೋಡ್ ಮಾಡ್ತಾರೆ. ನಾವ್ ಹಂಗೆ ಎಲ್ಲಾನು ಕವರ್ ಮಾಡ್ಕೊಂಡು ಎತ್ಗಳನ್ನ ಹಂಗೆ ಮುಂದಕ್ಕೆ ಹೊಡ್ಕೊಂಡು ಹೋಗ್ಬೇಕು. ಹೂ ಕಟ್ಟಿ ಐದ್ ನಿಮಿಷ ಆಗಿಲ್ಲ, ಆಗ್ಲೇ ತೊಪ್ಪ ಇಕ್ತಾ ಇದೆ. ಹಾ, ಏನ್ ಮಾಡೋದು?
ಮುಂದಕ್ಕೆ ಕಾಲ್ಗಿದ ಸರಿ ಕೈ ಮುಂದಕ್ಕೆ
ಹಾ, ಇಂದ ನೋಡಿ ಲೋಡ್ ಮಾಡ್ತಾರೆ ಇವಾಗ ಜೋಳದ ತೆನೆ ಎಲ್ಲವೇ
ಅಲ್ಲ ಹೊಡ್ಕೊ ಹೊಡ್ಕೋಯ್ತಾನ ಏನು ಜೋಡಿಸ್ಕದ್ನ. ಹಾಂ, ಆಮ್ಯಾಕೆ ಅಮ್ಮ ಆಮ್ಯಾಕೆ ಕೊಡಿ.
ಲೋಡ್ ಲೋಡ್ ಮಾಡ್ತಾರೆ ಈಗ. ನೋಡಿ ಇಲ್ಲಿಂದ ಈ ಚಿಕ್ಕ ಹುಡುಗ ಇದ್ದಾನೆ ಇವನು. ನೋಡಿ ಇಲ್ಲಿ ಇವರು ಎತ್ತಾ ಇದ್ದಾರೆ, ಎತ್ಕೊ ಬಂದು ಹಿಂಗೆ ಗಾಡಿ ಕೊಡ್ತಾರೆ. ಇವನು ಒಂದ್ ಕಡೆಯಿಂದ ಜೋಡಿಸ್ಕೊಂತಾನೆ ಶಿಷ್ಯ. ಇನ್ನೊಂದು ಮೂಟೆ ಬರ್ತಾ ಇದೆ, ಎರಡನೇ ಮೂಟೆ. ಹ್ಮ್
ಕೈ
ಕೂದು ಇಟ್ಟಿರೋ ಜೋಳೆಗಳನ್ನೆಲ್ಲ ಒಂದ್ ಕಡೆ ತಗೊಬಂದು ಕೊಟಾರಕ್ಕೆ ಹಾಕ್ಬೇಕು. ಅದಕ್ಕೋಸ್ಕರ ಈಗ ನೋಡಿ ಗಾಡಿ ಮೇಲೆಲ್ಲ ಲೋಡ್ ಮಾಡ್ಕೊಂಡು ಈಗ ಕೂದಿರೋ ತೆನೆಗಳನ್ನೆಲ್ಲ ಒಟ್ಟಿಗೆ ಸೇರ್ಸೋದಕ್ಕೆ ಗಾಡಿ ಕಟ್ಕೊಂಡು ಹೊಲ್ದು ತುಂಬ ಅಲ್ಲಲ್ಲಿ ಕೂದು ನಿಮ್ಗೆ ಕಾಣಿಸ್ತಾ ಇರ್ಬೋದು. ನೋಡಲ್ಲೆಲ್ಲ ಚೀಲದಲ್ಲಿ ತುಂಬಿ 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 ಇಟ್ಟಿದ್ದಾರೆ. ಅದನ್ನೆಲ್ಲ ಗಾಡೀಲಿ ಲೋಡ್ ಮಾಡ್ಕೊಂಡು ಎತ್ಕೊಂಡೋಗಿ ಒಂದು ಜಾಗಕ್ಕೆ ಸೇರಿಸ್ಬೇಕು.
ಅಲ್ಲೋಗಿ ವೈರ್ ಕಂದಕ್ಕು.
ಸದ್ಯಕ್ಕೆ ಅವರೆಲ್ಲ ಜೋಳ ತುಂಬ್ತಾ ಇದ್ದಾರೆ. ನಾವು ಗಾಡೀಲಿ ಕೂತ್ಕೊಂಡು ಡ್ರೈವರ್ ಆಗ್ಬಿಟ್ಟಿದೀವಿ. ನಾವು ಸ್ವಲ್ಪ ಹೊತ್ತು ಹೊಡಿತೀವಿ ಗಾಡಿನ. ಎತ್ತಾಕೆ ಎತ್ತಾಕೆ ಬೇಗ ಹೊತ್ಕೊಂಡ್ ಬರ್ತಾ ಇದಾರೆ ಮಹೇಶಣ್ಣವರು ಒಬ್ರೇನೆ ಪಾಪ. ನಾವು ಹಗ್ಗ ಬಿಟ್ಬಿಟ್ಟಿದೀವಿ, ಆದ್ರೂ ಎಷ್ಟು ಚೆನ್ನಾಗಿ ನೋಡಿ, ಹೇಳಲೇಬೇಕಾಗಿಲ್ಲ ಎಷ್ಟು ಚೆನ್ನಾಗಿ ನಿಂತಿವೆ ಎತ್ತುಗಳು ಅಂತ.
ನೀನು ಈಗ ಅಲ್ಲಿ ನಿಂತ್ಕೊಂಡು ಮುಂದಕ್ಕೆ
ಹ್ಮ್ ನೋಡಿ ಎಷ್ಟು ಮನ್ಸನ್ಗೆ ಹೇಳಿದ್ರು ಕೂಡ ಕೇಳಲ್ಲ, ಅಷ್ಟು ಸ್ಪೇಸನ್ಸ್ ಆಗಿ ಎಷ್ಟು ಚೆನ್ನಾಗಿ ನಿಂತ್ಕೊಂಡಿವೆ ಎತ್ತುಗಳು ನೋಡಿ. ಮೂಕ ಪ್ರಾಣಿಗಳು ಅವು, ಆದ್ರೂ ನೋಡಿ ಎಷ್ಟು ಸೈಲೆಂಟಾಗಿ ನಿಂತಿವೆ. ಎಷ್ಟೇ ವೆಯ್ಟ್ ಹಾಕಿದ್ರು ಎಷ್ಟೇ ಇದು ಮಾಡಿದ್ರು ಒಂಚೂರು ಗಲಾಟೆ ಮಾಡಲ್ಲ ನೋಡಿ. ಎಷ್ಟು ಸೈಲೆಂಟಾಗಿ ನಿಂತಿವೆ ಎರಡು ಅಂದರೆ. ಇವರಿಬ್ರು ಎತ್ತಿ ಎತ್ತಿ ಮೇಲ್ಕೆ ಹಾಕ್ತಾ ಇದ್ದಾರೆ.
ಸಾಕು.
ನಾವು ಹಿಂಗೆ ಮೇಲೆ ಕೂತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀವಿ. ಸುತ್ತ ಹೊಲ ನೋಡಿ ಗಾಡಿ. ನಾವು ಇಲ್ಲಿ ಕೂತ್ಕೊಂಡು ಗಾಡಿನ ರೈಡ್ ಮಾಡ್ತಾ ಇದೀವಿ. ಹಾ ಹ್ಞೂ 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 ಹಾಂ ಹಾಂ
ನಿಂತ್ಕಡಿ, ಯಾರನ್ನ ಹಿಡ್ಕೊಬೇಡ.
ಹಾಂ ಔ ಔ ಔ ಔ. ಅವ್ರು ಅಲ್ಲಿಂದ ಲೋಡ್ ಮಾಡ್ತಾ ಇದಾರೆ, ತಲೆ ಮೇಲೆ ಹಾಕ್ತಾರೆ ಗುರು. ಇವರು ಇಬ್ರು ಕ್ವಾಪ್ತಲಿ. ಇದೊಂಥರ ಟ್ರ್ಯಾಕಲ್ಲಿ ಅಲ್ಲ, ವಿತೌಟ್ ಟ್ರ್ಯಾಕಲ್ಲಿ ಓಡಿಸ್ದಂಗೆ ಗಾಡಿನೇ ಇವ. ಭಯಂಕರ ಹುಷಾರಾಗಿ ಓಡಿಸ್ಬೇಕು. ಅವು ನೋಡಿಲ್ಲಿ ಒಂದು ಚೂರು ಸದ್ ಮಾಡಂಗಿಲ್ಲ. ಹೈ, ಒಂದ್ ಚೂರು ಸದ್ ಮಾಡಂಗಿಲ್ಲ, ಓಡ್ತೀವಿ ಅಂತವೆ. ಐ ಹೋ,
ನಿಲ್ಸಿಲ್ವಾ ಮುಟ್ಟ. ಆಮೇಲೆ ನಿನ್ ಕಟ್ಕಲಿಸ್ತಾನ ನಮ್ಮ ಮಾವ.
ಇವನು ಚಿಕ್ಕ ಹುಡುಗ ನನ್ನ ಮಗ, ನಮ್ಮನ್ನ ಗಾಡಿ ಹೊಡೆಯಕ್ ಬಿಡಲ್ಲ ಅಂತಾನೆ, ಜೋಡ್ಸು ಅಂದ್ರೆ ಜೋಡ್ಸಲ್ಲ ಅಂತಾನೆ. ಎಷ್ಟು ಗಾಂಚಲಿ ಅಂದ್ರೆ ನಮ್ಮ ಹಳ್ಳಿ ಐಕಳಿಗೆ ಸಿಕ್ಕಾಪಟ್ಟೆ ಗಾಂಚಲಿ.
ಅಲ್ಲಿ ಹೋಗೋಲಿ.
ಯೋ ನಡ್ಡನಿ ಅಂತ ಹೇಳ್ತಾ ಇದೀವಿ, ಅವ್ರು ಕೇಳ್ತಾನೆ ಇಲ್ಲ. ಹೋ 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 ಹೂ. ನೋಡಿ ನಮ್ಮ ರೈಡು ಹೆಂಗಿದೆ ಅಂದ್ರೆ ಕರೆಕ್ಟಾಗಿ ಫೀಲ್ಡ್ ಹತ್ರನೇ ತಗೊಬಂದು ನಿಲ್ಸಿದೀವಿ ಗಾಡಿನ. ಹೆಂಗ್ ತಗೊಬಂದು ನಿಲ್ಸಿದೀವಿ ನೋಡಿ. ಇವಾಗ ಮತ್ತೆ ಹೆಂಗ್ ಕೇಳ್ತವೆ ಎತ್ಗಳು ಅಂದ್ರೆ ಸಿಕ್ಕಾಪಟ್ಟೆ ಕ್ರೇಜು. ಈ ಎತ್ಗಳು ಕೇಳ್ತವೆ, ಆದ್ರೆ ಈ ಎತ್ತೈತೆ ಮರಿ ಎತ್ತೈತೆ.
ನಾ ಕೇಳಲ್ಲ.
ಈ ಗಂಡ್ಗೆ ಎಷ್ಟು ಹೇಳಿದ್ರು ಕೇಳ್ದೇನೆ ನನ್ನ ನಾನು ಹೊಡಿತೀನಿ ಗಾಡಿನ ಅಂದ್ಬಿಟ್ಟು ನಮ್ಮನ್ನ ಇಳಗಿಸ್ಬಿಟ್ನು. ಹಾಗಾಗಿ ದುಃಖ ನಮಗೆ. ನೋಡಿ ಹೆಂಗ್ ಹೊಡಿತಾನೆ ಚಿಕ್ಕ ಹುಡ್ಗ ನಮ್ಮ ಹಳ್ಳಿ ಐದ. ಕರುಗಳು ಅಂದ್ರೆ ಪ್ರಾಣ ಜಾಸ್ತಿ ನೋಡಿ.
ಓಯ್,
ಹಾಂ, ಸಿಕ್ಕಾಪಟ್ಟೆ ಹುಚ್ಚು ಅವನಿಗೆ. ಹಳ್ಳಿ ಐಕ್ಳಿಗಿದೆ ತಾನೆ, ಹಾಂ ಎಲ್ಲವೇ. ಹಂಗಾಗಿ ನೋಡಿ ಎಷ್ಟು ಚೆಂದಾಗಿದೆ ನೋಡೋದಕ್ಕೆ ಹಳ್ಳಿ ಜೀವನ ಅಂದರೆ.
ಇಲ್ಲಿ ಇಲ್ಲಿ ಇಲ್ಲಿ
ನೋಡಿ ಎತ್ತುಗಳು, ಗಾಡಿಗಳು. ಸಿಟಿಯಲ್ಲಿ ಇದನ್ನೆಲ್ಲ ನೋಡೋಕ್ಕಾಗಲ್ಲ, ಹಾಗಾಗಿ ಹಳ್ಳಿ ಕಡೆನೇ ಈ ಥರ ಎಲ್ಲ ನೋಡೋಕೆ ಚೆನ್ನಾಗಿರೋದು. ಹ್ಞೂ ಜೋಳ ಎಲ್ಲ ತುಂಬಿ ತುಂಬಿ ನಿಲ್ಸಿದ್ದಾರೆ. ಈಗ ನಾಲ್ಕನೇ ರೌಂಡು ಇದು ನಮ್ಮದು ನೋಡಿ. ಈಗ ತುಂಬಬೇಕು ಇವಾಗ.
ಅಲ್ಲಿಗೆ ಹಾಕ್ತೀಯಾ?
ಹಿಂದಡಿ ಹಾಕ್ತಾನೆ ಹತ್ತು ಇವಾಗ ನೀನು ಅತ್ತೆಗೆ ಓಡತ್ತದೆ.
ಹೈ ಇದಾ ಹೈ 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 ಏನ್ ಮುಕ್ಕಾಡಿವೋ?
ಹ್ಞೂ ಸರಿ ತಪ್ಪ. ಹಾಂ ಹ್ಞೂ ಓದಿ ನೀ ಭಾಳ ತಂದು ಬಿಟ್ಬಿಟ್ಟು ಮುಕ್ಕಾರ್ದ ಏನು ಮಾಡ್ದವು?
ಆ ಹೈ ಹೈ ಒಡ್ಡಿಯಲ್ಲ ಅಂತ ನಿಮ್ಗ ಏಳ್ ಮಾತನ್ನ ಕೇಳ್ತಾ ಇಲ್ಲ ನೀವು. ನಿಂದು ಕೊಡತ್ತ ಇಲ್ಲಿ ಕಣೋ. ಬಂದು ಈಗ ಲೋಡ್ನ ಅನ್ಲೋಡ್ ಮಾಡ್ಬೇಕಾಗಿದೆ. ಆ ಗಂಡು ಕೋಪ ಮಾಡ್ಕೊಂಡು ಅಲ್ಲಿ ನಿಂತಿದ್ದಾನೆ, ಏನೋ ಮೊಬೈಲ ಏನೋ ನೋಡ್ಕೊಂಡು. ಇವನು ಇಲ್ಲಿದ್ದಾನೆ.
ಹ್ಞೂ
ಈಗ ಎತ್ತಿ ಎತ್ತಿ ಎಸಿಬೇಕು.
ಕೊನೆಗೆ ಎತ್ತುಗಳನ್ನೆಲ್ಲ ಬಿಚ್ಚಾಕಿದೀವಿ. ಕೊನೆಗೆ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದೀವಿ. ನಮ್ದು ಎಲ್ಲ ಜೋಳ ಗಿಳ ಎಲ್ಲ ಓಡಾಯ್ತು. ಈ ನನ್ನ ಮಗನಿಗೆ ಎರಡು ಬಿಟ್ಟಿದ್ದೀನಿ ಕಾಪ್ ಹತ್ಕೊಂಡು, ಗಾಂಚಲಿ ಜಾಸ್ತಿ ಬಿಚ್ಚಾಕಿ ಎಲ್ಲ ಜೋಳ ಹೂಡಿ ನೋಡಿ ಎಷ್ಟು ಜೋಳ ಹೂಡಿದೀವಿ ಇವತ್ತು ಬೆಳಗ್ಗೆಯಿಂದ ಅಂದ್ರೆ ಸಿಕ್ಕಾಪಟ್ಟೆ ಜೋಳ ಹೂಡ್ ಗುಡಿ ಹಾಕಿದೀವಿ ಇಲ್ಲಿ.
ಹಾ ಮಾ ಗುದ್ದುತ್ತಾ ಇತ್ತು.
ಕೆಲಸ ಎಲ್ಲ ಮುಗೀತು ಅಂತ ಅವರೇ ಬಿಡ್ಸ್ಕೊಂಡ್ ಬಂದಾರೆ ಮಾದೇವಮ್ಮ ಹೊಲದಲ್ಲಿ ಕೂತ್ಕೊಂಡು.
ಏ ನೋಡ ಅಲ್ಲಿ ಗುಡ್ಡಾಕಿ
ಏನ
ತೆನ ಬಿಡಿಸ್ಬೇಕು.
ಚೆನ್ನಾಗಿ ಬಿಡಿಸ್ಬೇಕು, ಅವರೆಕಾಯಿ ಬಿಡಿಸ್ತಾ ಕೂತವ್ರೆ.
ಇನ್ನು
ರಾತ್ರಿ ರಾಗಿ ಮುದ್ದೆ ಉಪ್ಸಾರ್ಗೆ ರೆಡಿ ಮಾಡ್ತಾ ಇದಾರೆ ಮಾದೇವಮ್ಮ ಅವರು.
ಇನ್ನು ಒಗ್ಗರಣೆ ಬರಕ್ ಹೋಗ್ತಾ ಇತ್ತಲ್ಲ ಅದಕ್ಕ.
ಅದಕ್ಕೆ ಇವಾಗ್ಲೇ ಇಲ್ಲೇ ಬಿಡಿಸ್ಕೊಂಡ್ ರೆಡಿ ಮಾಡ್ಕೊತವ್ರೆ, ಸಾಯಂಕಾಲ ಮುದ್ದೆ ಮಾಡ್ಬೇಕಲ್ಲ ಅದಕ್ಕೆ.
ಹ್ಮ್.
ಕೊನೆಗೆ ನಮ್ದು ಜೋಳ ಎಲ್ಲ ತುಂಬಿ ಮುಗಿಸಿ ಕೊನೆಗೆ ಮನೆಗೆ ಹೋಗೋ ಟೈಮ್ ಆಯ್ತು. ಸೂರ್ಯನು ಮುಳುಗು ಮುಳುಗ್ಬಿಟ್ಟಿದ್ದಾನೆ, ನಮ್ಮ ಹಿಂದೆ ಕಾಣಿಸ್ತಾ ಇರ್ಬೋದು, ಮುಳುಗ್ಬಿಟ್ಟಿದ್ದಾನೆ. ಈಗ ಮನೆಗೆ ಹೋಗ್ಬೇಕು. ಎತ್ತುಗಳೆಲ್ಲ ಅಲ್ಲಿ ಮೇಯ್ತಾ ಇದೆ, ಅವನ್ನ ಹಂಗೆ ಹಿಡ್ಕೊಂಡು ಮನೆಗೆ ಹೋಗ್ಬೇಕು ಇವಾಗ. ಬನ್ನಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಬಾಯ್, ಗುಡ್ ನೈಟ್.